ಯಾವಾಗಲೂ ಅಪಶಕುನ ನುಡಿತಿರ್ಬೇಡ, ಬಿಡ್ತು ಬಿಡ್ತು ಅನ್ನು, ಮೇಲ್ಗಡೆ ಅಶ್ವಿನಿ ದೇವತೆಗಳು ಓಡಾಡ್ತಿರ್ತಾರೆ, ಅಸ್ತು ಅಂದ್ಬಿಟ್ರೆ ಕಷ್ಟ. ಎಲ್ಲರೂ ಈ ಥರದ ಮಾತುಗಳನ್ನ ಕೇಳಿರೋ ಅನುಭವ ಇದೆ ಅಂತ ಅಂದ್ಕೋತೀನಿ. ಅಷ್ಟಕ್ಕೂ ಯಾರೀ ಅಶ್ವಿನಿ ದೇವತೆಗಳಂದರೆ? ಅದೇ ಇವತ್ತಿನ ಕತೆ. ಅಶ್ವಿನಿ ದೇವತೆಗಳು ಬೇರೆ ಯಾರೂ ಅಲ್ಲ, ಅವರು ಸೂರ್ಯ ಮತ್ತು ಸಂಜ್ಞೆಗೆ ಜನಿಸಿದ ಮಕ್ಕಳು. ಹೌದು, ಒಮ್ಮೆ ಸಂಜ್ಞೆ ಸೂರ್ಯನ ತೀವ್ರ ತೇಜಸ್ಸನ್ನು ಸಹಿಸಲಾಗದೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಕುದುರೆ ರೂಪವನ್ನು ತಾಳಿ ತಪಸ್ಸು ಮಾಡಲು ಅರಣ್ಯಕ್ಕೆ ಹೊರಡ್ತಾಳೆ. ಆಗ ಸೂರ್ಯದೇವ ಸಂಜ್ಞೆನ ಹುಡುಕ್ತಾ ಹೊರಟಾಗ ಸಂಜ್ಞೆ ಒಂದು ಕುದುರೆ ರೂಪದಲ್ಲಿರೋದು ಗೊತ್ತಾಗಿ ಸೂರ್ಯನೂ ಕೂಡ ಕುದುರೆ ರೂಪವನ್ನು ತಾಳಿ ಅವಳನ್ನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆ ಸಂದರ್ಭದಲ್ಲಿ ಜನಿಸಿದವರೇ ಅಶ್ವಿನಿ ದೇವತೆಗಳು. ಇವರ ಜನನ ಕುದುರೆ ರೂಪದಲ್ಲಿ ಆಗುತ್ತೆ. ಅಂದರೆ ರುಂಡ ಕುದುರೆ ಮುಖದಿಂದ ಕೂಡಿದ್ರೆ ಮುಂಡ ಮನುಷ್ಯನ ಕೈಕಾಲುಗಳಿಂದ ಕೂಡಿರುತ್ತೆ. ಅದಕ್ಕಾಗಿ ಇವರನ್ನು ಅಶ್ವಿನಿ ಕುಮಾರರು ಅಂತ ಕೂಡ ಕರಿತೇವೆ. ಅನೇಕ ಋಗ್ವೇದದ ಮಂತ್ರಗಳಲ್ಲಿ ಅವರು ರೋಗಗಳನ್ನು ಗುಣಪಡಿಸುವ ಶಕ್ತಿಶಾಲಿ ದೇವತೆಗಳೆಂದು ವರ್ಣಿಸಲಾಗಿದೆ. ಇವರು ಶುಭ ಮುಂಜಾನೆಯ ಸಮಯದಲ್ಲಿ, ಅಂದರೆ ಬೆಳಗ್ಗಿನ ಸಮಯದಲ್ಲಿ ಚಿನ್ನದ ರಥದಲ್ಲಿ ಇವರ ಸಂಚಾರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಇವರು ದೈವಿಕ ವೈದ್ಯರು ಅಂತ ಹೆಸರಾಗಿದ್ದಾರೆ. ಕೇಳಿದ್ದೆಲ್ಲವನ್ನು ಕೊಡುತ್ತಾರೆ.